Good evening, ಎಲ್ಲರೂ ಹೇಗಿದ್ದೀರಾ? ಸಂಜೆಯಿಂದ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಆ್ಯಸ್ ಯೂಶುವಲ್ 3-4 ಡೇಸಿಂದ ಮಳೆ ಬರ್ತಾನೆ ಇದೆ. ಸೇಮ್ ಮಲೆನಾಡ್ ಥರನೇ ಆಗಿದೆ. ತುಂಬಾನೇ ಕಷ್ಟ, ಬಟ್ಟೆ ಒಣಗಿಸೋಕ್ ಕಷ್ಟ. ಪಜೀತಿ ಮಳೆಗಾಲದಲ್ಲಿ ಅದೊಂದು ಹೇಗಪ್ಪ ಬಟ್ಟೆ ಒಣಗಿಸೋದು ಅನ್ನೋ ತಲೆನೋವು. ಬಟ್ ನಾನಿಲ್ಲಿ ಗಿಡಗಳಿಗೆಲ್ಲ ಸ್ವಲ್ಪ ಸ್ಪ್ರೇ ಮಾಡ್ಕೊಂಡೆ. ಅದು ಸ್ವಲ್ಪ ಹುಳ ಥರ ಆಗ್ತಿತ್ತು, ಎಲ್ಲ ಎಲೆ ಎಲ್ಲ ವೈಟ್ ವೈಟ್ ಆಗ್ತಿತ್ತು. ಹಾಗಾಗಿ ಸ್ವಲ್ಪ ಲಿಕ್ವಿಡ್ ಹಾಕೊಂಡು ಸ್ಪ್ರೇ ಮಾಡ್ಕೊಂಡೆ ಗಿಡಗಳಿಗೆ. ಮತ್ತೆ ಇವತ್ತು ಸಂಜೆ ಆಗಿರೋದ್ರಿಂದ ಚಳಿ ಚಳಿ ಏನಾದ್ರೂ ಬೇಕು ಅಂತ ಅನ್ಸ್ತಾನೆ ಇರುತ್ತೆ. ಮಳೆ ಹುಯ್ತಾನೆ ಇದೆಯಲ್ಲ ಕಂಟಿನ್ಯೂಸ್ ಆಗಿ. ಹಾಗಾಗಿ ಒಂದ್ ಸಖತ್ ಟೇಸ್ಟಿ ಅಂಡ್ ಹೆಲ್ತಿ ಆಗಿರೋ ಡ್ರೈ ಫ್ರೂಟ್ಸ್ ಲಡ್ಡು ತರಾನೇ ಅದಕ್ಕಿಂತ ಟೇಸ್ಟಿ ಆಗಿರೋ ಹಲಸಿನ ಬೀಜದಿಂದ ನಾನಿಲ್ಲಿ ಲಡ್ಡು ಮಾಡ್ತಾ ಇದ್ದೀನಿ. ಎಷ್ಟು ಟೇಸ್ಟಿ ಆಗಿತ್ತು ಅಂದ್ರೆ ಟ್ರಸ್ಟ್ ಮೀ, ನೀವು ಒಂದ್ಸರಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಬೇಕು ಅಂತಾನೆ ಅನ್ಸುತ್ತೆ. ನಾವು ಹಲಸಿನ ಹಣ್ಣೆಲ್ಲ ತಿನ್ಬಿಟ್ಟು ಬೀಜನ ಬಿಸಾಕ್ಬಿಡ್ತೀವಿ. ಅದರಿಂದ ಎಷ್ಟೆಲ್ಲ ಯೂಸ್ ಇದೆ, ವಿಟಮಿನ್ ಬಿ ಇದೆ, ಫೈಬರ್ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಪ್ರೋಟೀನ್ಸ್ ಇದೆ, ಮತ್ತು ತುಂಬಾನೇ ಶಕ್ತಿ ಪ್ರಧಾನ. ಹಾಗೆ ಅದು ಇಮ್ಯುನಿಟಿ ಬೂಸ್ಟಿಂಗ್, ಹಾಗೆ ಜೀರ್ಣಕ್ರಿಯೆಗೂ ಒಂದು ಹೆಲ್ಪ್ಫುಲ್ ಆಗುತ್ತೆ. ಇದನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಚಚ್ಕೊಂಡು ಈ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆ ನಂತರ ಚಿಪ್ಪೆ ಎಲ್ಲ ರಿಮೂವ್ ಮಾಡ್ಕೋಬೇಕು. ನೋಡಿ, ಫುಲ್ ಆಲ್ಮೋಸ್ಟ್ ಒಂದ್ 10 ನಿಮಿಷ ಮೀಡಿಯಂ ಉರಿಲಿ ಡ್ರೈ ರೋಸ್ಟ್ ಮಾಡ್ಬೇಕು. ಈ ತರ ಸ್ವಲ್ಪ ಕಪ್ಪು ಕಪ್ಪುಗೆ ಆಗಿದೆ ಅಂದಾಗೆ ಎಲ್ಲ ಇಳಿಸ್ಕೊಂಡ್ಬಿಟ್ಟು ಆ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೋಬೇಕು. ನಂತರ ಕಡಲೆ ಬೀಜ ಇದೆಯಲ್ಲ, ಆ ಕಡಲೆ ಬೀಜನೂ ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ ಒಂದ್ ಬೌಲು. ಕಡಲೆ ಬೀಜದಲ್ಲೂ ಅಷ್ಟೇ ಬಾದಾಮಿಗಿಂತ ರಿಚ್ ಪ್ರೋಟೀನ್ಸ್ ಇದೆ ಅಂತಾನೆ ಹೇಳ್ಬೋದು. ಆ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ತಾ ಇದ್ರೆ ನೀಟಾಗಿರುತ್ತೆ. ಸಿಪ್ಪೆ ರಿಮೂವ್ ಮಾಡಿದ್ರೆ ಅದು ಇನ್ನೂ ಸ್ವಲ್ಪ ಅದನ್ನೆಲ್ಲ ಪುಡಿ ಮಾಡ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬಹುದು. ಇದು ಕೂದಲು ಬೆಳವಣಿಗೆಗೂ ತುಂಬಾ ಒಳ್ಳೇದು, ಹಾಗೆ ಹಾರ್ಟಿನ ಆರೋಗ್ಯ, ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇಷ್ಟೆಲ್ಲ ಬೆನಿಫಿಟ್ ಇರೋವಾಗ ಯಾಕೆ ಮಾಡ್ಕೋಬಾರ್ದು? ಈ ರೀತಿ ಮಾಡ್ಕೊಂಡ್ರೆ ಕಿಡ್ಸ್ ಕೂಡ ಆರಾಮಾಗಿ ತಿಂತಾರೆ. ಈ ತರ ಆ ಪೀಲ್ ಎಲ್ಲ ರಿಮೂವ್ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡು ಫೈನ್ ಪೌಡರ್ ತರ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ತರ ಫೈನ್ ಪೌಡರ್ ಆಯ್ತಲ್ಲ, ಇದನ್ನ ಗ್ರೈಂಡ್ ಮಾಡ್ಕೊಂಡು ಒಂದ್ ಸೈಡಿಗೆ ಎತ್ತಿಟ್ಕೋಬೇಕು. ನಂತರ ಒಂದ್ ಪ್ಯಾನ್ಗೆ 2 ಸ್ಪೂನ್ ತುಪ್ಪ ಹಾಕೊಂಡು ಒಂದ್ ಬೌಲ್ ಒಣ ಕೊಬ್ಬರಿ ಹಾಕೊಂಡಿದ್ದೀನಿ. ಅದನ್ನು ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಘಮ ಘಮ ಅಂತ ಸ್ಮೆಲ್ ಬರಬೇಕು. ರೋಸ್ಟ್ ಮಾಡ್ಕೊಂಡು ಏನ್ ಪೌಡರ್ ಮಾಡಿಟ್ಕೊಂಡಿದ್ವಿ ಹಲಸಿನ ಬೀಜದ ಪೌಡರ್ ಫುಲ್ಲು ಸೇರ್ಸ್ಕೋಬೇಕು. ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದ್ 10ರಿಂದ 15 ನಿಮಿಷ ಹುರ್ಕೋಬೇಕು ಇದನ್ನ. ಹೇಗೆ ಅಂದ್ರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಅದು ಒಂಥರ ಫ್ಲೇವರ್ಡು, ಏಲಕ್ಕಿ ಸ್ಮೆಲ್ಗಿಂತ ತುಂಬಾ ಚೆನ್ನಾಗಿರುತ್ತೆ, ಆ ತರ ಸ್ಮೆಲ್ ಬರುತ್ತೆ. ಆಮೇಲೆ ಕಲರ್ ಕೂಡ ಚೇಂಜ್ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಸ್ಮೆಲ್ ಬರ್ತಾ ಬರ್ತಾ ಕಲರು ಚೇಂಜ್ ಆಗಿರುತ್ತೆ. ಆವಾಗ ಆಫ್ ಮಾಡ್ಕೋಬೇಕು. ಆಫ್ ಮಾಡ್ಕೊಂಡು ಅದನ್ನ ಮತ್ತೆ ಮಿಕ್ಸಿ ಜಾರಿಗೆ ಸೇರ್ಸ್ಕೊತಾ ಇದ್ದೀನಿ. ಈಸಿನೇ, ಒಂದ್ ಹಾಫ್ ಅನ್ ಅವರ್ ಅಲ್ಲಿ ಮುಗ್ದೋಗುತ್ತೆ ಈ ಲಡ್ಡು ಮಾಡೋದು. ಮಕ್ಳಿಗೂ ಅಷ್ಟೇ, ಸ್ನ್ಯಾಕ್ಸಿಗೂ ಲಂಚ್ ಬಾಕ್ಸಿಗೆ ಹಾಕ್ಬೋದು. ಅದ್ರ ಜೊತೆ 4 ಏಲಕ್ಕಿ ಸೇರ್ಸ್ಕೊತಾ ಇದ್ದೀನಿ. ಹಾಗೆ ಏನು ಹುರ್ದಿಟ್ಕೊಂಡಿದ್ವಿ ಕಡಲೆ ಬೀಜ, ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೊಂಡು ಅದನ್ನು ಸೇರ್ಸ್ಕೊಂಡು ಹಾಫ್ ಬೌಲು ಬೆಲ್ಲ ಸೇರ್ಸ್ಕೊತಾ ಇದ್ದೀನಿ. ಇಷ್ಟನ್ನು ನೀಟಾಗಿ ಬ್ಲೆಂಡ್ ಮಾಡ್ಕೊಂಡು ಬರ್ಬೇಕು. ನೋಡಿ, ಬ್ಲೆಂಡ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಆಗಿದೆ ಇದು. ಎಷ್ಟು ಸ್ಮೆಲ್ ಹೆಂಗಿರುತ್ತೆ ಅಂದ್ರೆ, ಟ್ರಸ್ಟ್ ಮೀ, ನೀವು ತಿಂದ್ರೆ ಇದು ಡ್ರೈ ಫ್ರೂಟ್ಸ್ ಲಡ್ಡುನ ಅಂತ ಅದು ಯಾರು ಕಂಡಿಡಿಯೋದೇ ಇಲ್ಲ, ಹಲಸಿನ ಬೀಜದ ಲಡ್ಡು ಅಂತ. ಅಷ್ಟು ಟೇಸ್ಟಿ ಆಗಿತ್ತು. ನಮ್ಮ ಮನೇಲಿ ಎಲ್ರೂ ಇಷ್ಟಪಟ್ರು. ಇದು ನಾನು ಫಸ್ಟು ಒಂದ್ ಸರ್ಪ್ರೈಸ್ ಕೊಟ್ಟೆ ಏನ್ರಲ್ಲಿ ಮಾಡಿದೀನಿ ಅಂತ, ಬಟ್ ಯಾರಿಗೂ ಕಂಡಿಡಿಯಕ್ ಆಗ್ಲೇ ಇಲ್ಲ. ಫೈನಲಿ ನಾನೇ ಹೇಳ್ಬೇಕಾಯ್ತು. ಈ ತರ ಉಂಡೆ ಮಾಡಿಟ್ಕೊಂಡ್ರೆ 1 ವೀಕ್ ಫುಲ್ಲು ಯೂಸ್ ಮಾಡ್ಬೋದು, ಏನೂ ಆಗಲ್ಲ, ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಇಷ್ಟೆಲ್ಲ ಕಂಟೆಂಟ್ ಇರೋ ಅಂಥದ್ದು ಯಾಕೆ ಯೂಸ್ ಮಾಡಬಾರ್ದು? ಶಕ್ತಿ ಇದ್ರಲ್ಲಿ ತುಂಬಾನೇ ಶಕ್ತಿ ಸಿಗುತ್ತೆ. ಆಲ್ಮೋಸ್ಟ್ ನಾನು 1 ಬೌಲ್ ಅಷ್ಟೇ ಯೂಸ್ ಮಾಡಿದ್ದು, ಅದಕ್ಕೆ ಇಷ್ಟೊಂದು ಲಡ್ಡು ಆಗಿದೆ. ಇನ್ನು 2 ಬೌಲ್ ಯೂಸ್ ಮಾಡ್ತೀನಿ ಅಂದ್ರೆ ಇನ್ನು ತುಂಬಾ ಒಂದ್ 20 ಮೇಲೆ ಲಡ್ಡು ಆಗುತ್ತೆ. ನೋಡಿ, ಪರ್ಫೆಕ್ಟ್ ಆಗಿ ಆಗಿದೆ, ಅದೆಲ್ಲ ಕರೆಕ್ಟಾಗಿ ಬಂದಿದೆ, ಟೇಸ್ಟ್ ಕೂಡ ಸಖತ್ತಾಗಿ ಇತ್ತು. ಈ ಮಳೆಗಾಲದಲ್ಲಿ ಬಟ್ಟೆ ಹಾಕೋದು ಎತ್ಕೊಳೋದು ಇದೇ ಕೆಲಸ ಆಗ್ಬಿಡುತ್ತೆ. ಏನ್ ಮಾಡೋದು, ಯೂನಿಫಾರ್ಮ್ಸ್ ಸ್ಕೂಲ್ದು ಎಲ್ಲ ಇರುತ್ತೆ, ಬೇಕೇ ಬೇಕಾಗಿರುತ್ತೆ. ಬೇಕಿಲ್ಲ ಅಂದ್ರೆ ಒಂದಿನ ಹಾಗೆ ಬಿಡ್ಬೋದು, ಒಣ್ಕೊಂಡ್ಲಿ ಬಿಡು ಅಂತ. ಬಟ್ ಮಳೆಗಾಲದಲ್ಲಿ ಇದೊಂದ್ ದೊಡ್ಡ ಟೆನ್ಷನ್ ಅಂತಾನೆ ಹೇಳ್ಬೋದು ಬಟ್ಟೆ ಒಣಗಿಸೋದು. ಬರ್ತಾನೆ ಇತ್ತು ಮಳೆ, ಎತ್ಕೊಳೋದು ಹಾಕೋದು ಇದೇ ಕೆಲ್ಸ ಆಗ್ಬಿಟ್ಟಿತ್ತು. ಮತ್ತೆ ಮಳೆ ಜೋರ್ ಆಗ್ತಾನೆ ಇತ್ತು. ಈ ಚುಮ್ಮು ಚುಮ್ಮು ಚಳಿಗೆ ಏನಾದ್ರೂ ಖಾರ ಖಾರವಾಗಿ ಬೇಕು ಅಂತ ಅನ್ಸ್ತಿತ್ತು. ಹಾಗಾಗಿ ಮನೆಯಲ್ಲಿ ತುಂಬಾ ವೆಜಿಟೇಬಲ್ಸ್ ಇತ್ತು, ಏನ್ ಮಾಡೋದು ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಅಂದ್ಬಿಟ್ಟು ನಾನಿಲ್ಲಿ ಮೊಮೋಸ್ ತರ ಮಾಡೋಣ ಅಂದ್ಬಿಟ್ಟು ವೆಜಿಟೇಬಲ್ಸ್ನೆಲ್ಲ ಬಾಯ್ಲ್ ಮಾಡ್ಕೊಳಕ್ಕೆ ಎಲ್ಲ ಹಚ್ಚಿಟ್ಕೊಂಡೆ. ಅದ್ರ ಜೊತೆ ಫಸ್ಟ್ ಅದಕ್ಕೆ ಚಟ್ನಿ ಮಾಡ್ಕೊಂಡ್ಬಿಡೋಣ ಅಂತ ಈ ರೀತಿ 3 ಟೊಮೆಟೊ, ಎರಡು ಬೆಡ್ಗೆ ಮೆಣಸಿನ್ಕಾಯಿ, ಎರಡು ಒಣ ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಬೇಯಿಸ್ಕೊಂಡು ಈ ಮೇಲಿರೋಂಥ ಪೀಲೆಲ್ಲ ರಿಮೂವ್ ಮಾಡ್ಕೋಬೇಕು. ಆ ಥರ ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡಿಕೊಂಡು ನಂತರ ಒಂದು ಮಿಕ್ಸಿ ಜಾರ್ಗೆ ಇದು ಏನು ಬೇಯಿಸಿಟ್ಟಿದ್ವಿ ಟೊಮೆಟೊ, ಈ ಮೆಣಸಿನ್ಕಾಯಿ ಅದನ್ನ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊ ಬರ್ಬೇಕು ಅದನ್ನ. ಮೆಣಸಿನ್ಕಾಯಿ ಕೂಡ ಅದನ್ನು ಸೇರಿಸ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದೆ. ಈ ಚಟ್ನಿ ಇದ್ರೇನೆ ಅದಕ್ಕೆ ಚೆನ್ನಾಗಿರೋದು, ಸಾಸ್ ಎಲ್ಲ ಹಾಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಇದನ್ ಮತ್ತೆ ಪ್ಯಾನ್ಗೆ ಬಿಸಿ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋಬೇಕು. ಅದ್ರ ಜೊತೆ ಚಾಪ್ ಮಾಡಿರೋ ಅಂತ ಒಂದ್ 4ರಿಂದ 5 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟನ್ನು ಫ್ರೈ ಮಾಡ್ಕೊಂಡು ಏನ್ ರುಬ್ಬಿಟ್ಕೊಂಡಿದ್ವಿ ಟೊಮೆಟೊ ಮೆಣಸಿನ್ಕಾಯಿ ಮಸಾಲ ಅದನ್ನು ಪ್ಯಾನ್ಗೆ ಹಾಕೊಂಡು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಕೈ ಆಡಿಸ್ಬೇಕು. ಜೊತೆಗೆ ನೀವು ಇದಕ್ಕೆ ಸೋಯಾ ಸಾಸು ಮತ್ತೆ ಟೊಮೆಟೊ ಸಾಸ್ ಸೇರಿಸ್ಕೋಬಹುದು. ನಾನು ಟೊಮೆಟೊ ಸಾಸ್ ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಂಡೆ ತಿನ್ಬೇಕಾದ್ರೆ. ಇವಾಗ ಸ್ವಲ್ಪ ಸೋಯಾ ಸಾಸ್ ಹಾಕಿದೀನಿ, ಒಂದು ಹಾಫ್ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ಇದಕ್ಕೆ. ಇಷ್ಟುನು ಒಂದು 3 to 4 minutes medium ಉರಿಲಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ರೆಡಿ ಆಯ್ತು. ಫ್ರೈ ಮಾಡ್ಕೊಂಡು ಇದನ್ನ ಹಾಗೆ ಸೈಡಲ್ಲಿ ಎತ್ತಿಟ್ಕೊಂಡು ನಂತರ ಒಂದು ಪ್ಯಾನ್ಗೆ ಎಣ್ಣೆ ಹಾಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಚಾಪ್ ಮಾಡಿರೋಂಥದ್ದು, ಸ್ವಲ್ಪ ಶುಂಠಿ, ಆಮೇಲೆ 4ರಿಂದ 5 ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋ ಅಂಥದ್ದು, ಹಾಗೆ ನಾನು 1ರಿಂದ 2 ಕ್ಯಾರೆಟು ಸಣ್ಣದಾಗಿ ಹಚ್ಚಿರೋ ಅಂಥದ್ದು ಸೇರಿಸ್ಕೊತಾ ಇದ್ದೀನಿ. ಹಾಗೆ ನೌಕೋಲು ಇದು ಕೂಡ ಒಂದ್ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಹುರುಳಿಕಾಯಿ ಸಣ್ಣದಾಗಿ ಚಾಪ್ ಮಾಡಿರೋ ಅಂಥದ್ದು, ಹಾಗೆ ಎಲೆಕೋಸು ಸಣ್ಣದಾಗಿ ಚಾಪ್ ಮಾಡಿರೋ ಅಂಥದ್ದು ಸ್ವಲ್ಪ ಜಾಸ್ತಿನೇ ಇತ್ತು ಮನೇಲಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಲಿಡ್ ಕ್ಲೋಸ್ ಮಾಡಿ ಒಂದ್ 10 ಮಿನಿಟ್ಸ್ ಬೇಯಿಸಿ ಕೊನೆಯದಾಗಿ ಕ್ಯಾಪ್ಸಿಕಮ್ ಹಾಕಿ ಒಂದ್ 5 ಮಿನಿಟ್ಸ್ ಬೇಯಿಸ್ಕೊತಾ ಇದ್ದೀನಿ. ಮುಂಚೆನೆ ಕ್ಯಾಪ್ಸಿಕಮ್ ಹಾಕ್ಬಿಟ್ರೆ ಫುಲ್ಲು ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಹಾಗಾಗಿ ಕೊನೆಯದಾಗಿ ಕ್ಯಾಪ್ಸಿಕಮ್ ಹಾಕಿ ಒಂದ್ 4 ನಿಮಿಷ ಫ್ರೈ ಮಾಡ್ಕೊಂಡ್ರೆ ರೆಡಿ ಆಯ್ತು. ಮುಂಚೆನೆ ಇದು ನಾನು ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೆ.
ಈ ಚಪಾತಿ ಹಿಟ್ಟಿಗೆ ಈ ಸ್ಟಫಿಂಗ್ ಎಲ್ಲ ತುಂಬಿಟ್ಟು ಈ ತರ ನಾನು ಮೊಮೋಸ್ ಶೇಪ್ ಮಾಡಿಲ್ಲ, ಈ ಕರ್ಜಿಕಾಯಿ ಹೋಳಿತ್ತಲ್ಲ ಅದ್ರಲ್ಲೇ ಹಾಕ್ಬಿಟ್ಟು ಮೊಮೋಸ್ ತರ ಮಾಡಿದೆ. ಯಾಕಂದ್ರೆ ವೆಜಿಟೇಬಲ್ಸ್ ಜಾಸ್ತಿ ಸ್ಟಫ್ ಆಗುತ್ತೆ ಇದ್ರಲ್ಲಾದ್ರೆ, ಮೊಮೋಸಲ್ಲಾದ್ರೂ ಸ್ವಲ್ಪನೇ ಸ್ಟಫ್ ಆಗುತ್ತೆ. ವೆಜಿಟೇಬಲ್ಸು ಮಕ್ಳು ತಿನ್ನಲ್ವಲ್ಲ, ಈ ತರ ಐಡಿಯಾ ಯೂಸ್ ಮಾಡಿ ಮಾಡ್ಕೊಟ್ರೆ ಆರಾಮ್ಸೆ ತಿಂತಾರೆ. ಎರಡೆರಡು ತಿಂದ್ರೆ ಸಾಕು, ತುಂಬಾನೇ ಬೆನಿಫಿಟ್ ಆಗುತ್ತೆ ಅವ್ರಿಗೆ. ಡೈರೆಕ್ಟ್ ಆಗಿ ಪಲ್ಯ ಎಲ್ಲ ಮಾಡಿ ತಿನ್ರಿ ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಈ ರೀತಿ ಆದ್ರೂ ಮಾಡಿದ್ರೆ ಕಲರ್ಫುಲ್ ಆಗಿರುತ್ತೆ, ಏನೋ ಡಿಫ್ರೆಂಟ್ ಆಗಿದೆಯಲ್ಲ ಅನ್ಬಿಟ್ಟು ತಿಂತಾರೆ. ಆರಾಮ್ಸೆ ಇದ್ರಲ್ಲಿ ಬೇಗ ಬೇಗ ಆಗುತ್ತೆ. ಸ್ಟಫಿಂಗ್ ಈ ತರ ಇಟ್ಕೊಂಡ್ ಇಟ್ಕೊಂಡ್ ಕಟ್ ಮಾಡ್ತಾ ಇದ್ರೆ ಒಂದ್ 10 ನಿಮಿಷಕ್ಕೆ 10ರಿಂದ 15 ಮೊಮೋಸ್ ರೆಡಿ ಆಗ್ಬಿಡುತ್ತೆ. ಮೈದಾ ಯೂಸ್ ಮಾಡ್ತಾರೆ ಆಲ್ಮೋಸ್ಟ್ ಎಲ್ರು ಮೊಮೋಸ್ಗೆ, ಬಟ್ ಮೈದಾ ಅಷ್ಟು ಒಳ್ಳೇದಲ್ಲ, ವೈಟ್ ಶುಗರ್ ಆಗಿರೋದ್ರಿಂದ ನಾನಿಲ್ಲಿ ಚಪಾತಿ ಗೋಧಿನ ವೀಟೆ ಯೂಸ್ ಮಾಡ್ಕೊಂಡು ಚಪಾತಿ ತರ ಕಲ್ಸ್ಕೊಂಡು ಈ ತರ ಮಾಡ್ತಾ ಇದ್ದೀನಿ. ನಾವ್ ಏನ್ ತಿಂತೀವೋ ಅದ್ರ ಜೊತೆ ಹೆಲ್ತ್ನು ಮುಖ್ಯ ಅಲ್ವಾ, ಹಾಗಾಗಿ ಹೆಲ್ತ್ಗೆ ಏನ್ ಆಗಲ್ವೋ ಅದನ್ನ ಯಾವ್ದೇ ಕಾರಣಕ್ಕೂ ಯೂಸ್ ಮಾಡ್ಬಾರ್ದು. ನಾವ್ ತಿನ್ನೋದು ಒಂದ್ ಹೆಲ್ತಿ ವೈಸ್ ಆದ್ರೆ ಅದ್ರ ಜೊತೆ ಮೈದಾ ಶುಗರ್ ಹಾಕ್ತಾ ಇದ್ರೆ ಅದು ಇನ್ನೂ ಅನ್ಹೆಲ್ತಿ ಅಂತಾನೆ ಹೇಳ್ಬೋದು. ಒಂದೆರಡು ಆ ತರ ಮೊಮೋಸ್ ತರ ಮಡ್ಚ್ಕೊಂಡೆ. ಇನ್ ರಿಮೈನಿಂಗ್ ಎಲ್ಲಾನು ಈ ತರಾನೇ ಹಾಕಿ ಸ್ಟಫಿಂಗ್ ಹಾಕಿ ಕಟ್ ಮಾಡ್ಕೊಂಡೆ. ಆಲ್ಮೋಸ್ಟ್ ತರಕಾರಿ ಜಾಸ್ತಿ ಇದ್ದಿದ್ರಿಂದ ಜಾಸ್ತಿನೇ ಮಾಡ್ಕೊಂಡೆ. ಇನ್ ಇದೆಲ್ಲ ತಿಂದ್ಮೇಲೆ ಇನ್ ಊಟ ಎಲ್ಲಿ ಸೇರುತ್ತೆ, ಅಷ್ಟೇ ಮುಗೀತು. ಸಂಜೆಗೆ ಇನ್ ಊಟನೂ ಇಲ್ಲ, ಸ್ನ್ಯಾಕ್ಸ್ ಅಲ್ಲೇ ಸ್ಟಮಕ್ ಫುಲ್ ಆಯ್ತು ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ಸ್ಟೀಮರ್ ಇದ್ರೆ ಸ್ಟೀಮರ್ಗೆ ಇಕ್ಕೋಬಹುದು, ಇಲ್ಲ ಇಡ್ಲಿ ಪಾತ್ರೆಗೆ ಇಕ್ಕೋಬಹುದು. ಪಕ್ಕ ಪಕ್ಕ ಇಟ್ರೆ ಸ್ವಲ್ಪ ಕಚ್ಕೊಂಡ್ಬಿಡುತ್ತೆ. ನೀಟಾಗಿ ಸೆಪ್ರೇಟ್ ಆಗಿ ಒಂದ್ ಅಗ್ಲವಾಗಿರೋ ಪಾತ್ರೆಯಲ್ಲಿ ಇಟ್ಕೊಂಡು ಆಮೇಲೆ ಈ ತರ ಸ್ವಲ್ಪ ಪಾತ್ರೆಗೆ, ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಕೊಂಡು ಒಂದೊಂದೇ ಪ್ಲೇಟ್ಗೆ ಒಂದೊಂದ್ ಮೊಮೋಸ್ ಇಟ್ರೆ ಆಯ್ತು. ಒಂದ್ 7 to 8 minutes medium ಉರಿಲ್ ಬೇಯಿಸಿದ್ರೆ ಪರ್ಫೆಕ್ಟ್ ಆಗಿ ಬೆಂದಿರುತ್ತೆ. ಒಳಗಡೆ ಆಲ್ಮೋಸ್ಟ್ ತರಕಾರಿ ಎಲ್ಲ 80% ಬಾಯ್ಲ್ ಆಗಿರೋದ್ರಿಂದ ಓನ್ಲಿ ಔಟರ್ ಲೇಯರ್ ಮಾತ್ರ ಬೇಯಬೇಕಾಗಿರೋದ್ರಿಂದ ಒಂದ್ 7 to 8 minutes ಇಟ್ರೆ ಪರ್ಫೆಕ್ಟ್ ಆಗಿ ರೆಡಿ ಆಯ್ತು. ಮೊಮೋಸ್ ಚಟ್ನಿ ಜೊತೆ ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ನಾನು ಹಾಕಿರೋ ರೆಸಿಪಿ ಮತ್ತೆ ಮಾಡ್ತಿರೋ ವ್ಲಾಗ್ ಇಷ್ಟ ಆಗಿದ್ರೆ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you for watching.